ಹಿಂದೂದೇವಭೂಮಿ ಎಂದೇ ಪ್ರಖ್ಯಾತವಾದ ಹಿಮಾಚಲ ಪ್ರದೇಶದಲ್ಲಿ ಸಾವಿರಾರು ಹಿಂದೂಗಳು ಬೀದಿಗಿಳಿದು ಪ್ರತಿಭಟನೆ ಮಾಡುತ್ತಿದ್ದಾರೆ. ಕಾರಣ ಕೇಳಿದ್ರೆ ನೀವು ಗಾಬರಿಯಾಗೋದು ಖಂಡಿತ. ಅಗಾಧ ಸಂಖ್ಯೆಯ ಹಿಂದೂಗಳಿರುವ ರಾಜ್ಯದಲ್ಲಿ ಜನಸಂಖ್ಯಾ ಬದಲಾವಣೆಯನ್ನು ಉಂಟು ಮಾಡುವ ಮತ್ತು ಅವ್ಯವಸ್ಥೆಯನ್ನು ಉಂಟುಮಾಡುವ ಉದ್ದೇಶಪೂರ್ವಕ ಪ್ರಯತ್ನಗಳು ನಡೆಯುತ್ತಿವೆ. ಸಮಾಜವನ್ನು ಗುಟ್ಟಾಗಿ ಇಸ್ಲಾಮೀಕರಣಗೊಳಿಸುವ ಮತ್ತು ಸಮಾಜದ ಜನಸಂಖ್ಯಾ ಸಂಯೋಜನೆಯನ್ನು ಬದಲಾಯಿಸುವ ಕೆಟ್ಟ ಯೋಜನೆಗಳಿಗೆ ಪುಷ್ಟಿ ನೀಡುವಂತಹ ವಿಲಕ್ಷಣ ಘಟನೆಯೊಂದು ಅಲ್ಲಿ ಬೆಳಕಿಗೆ ಬಂದಿದೆ. ಕುತೂಹಲಕಾರಿಯಾಗಿ ಶಿಮ್ಲಾದಲ್ಲಿ ಕನಿಷ್ಠ 46 ಮುಸ್ಲಿಂ ಮಾರಾಟಗಾರರು ಒಂದೇ ಜನ್ಮ ದಿನಾಂಕವನ್ನು ಹೊಂದಿರುವ ಆಧಾರ್ ಕಾರ್ಡ್ ಬಳಸಿ ಸಿಕ್ಕಿಬಿದ್ದಿದ್ದಾರೆ. ಆಶ್ಚರ್ಯವೇನೆಂದರೆ ಅವರೆಲ್ಲರೂ ಹೊರ ರಾಜ್ಯದವರು. ಆ ಮಾರಾಟಗಾರರಲ್ಲಿ ಹೆಚ್ಚಿನವರು ಇತ್ತೀಚೆಗಷ್ಟೇ ಹಿಮಾಚಲ ಪ್ರದೇಶಕ್ಕೆ ವ್ಯಾಪಾರ ಆರಂಭಿಸುವ ನೆಪದಲ್ಲಿ ಬಂದಿದ್ದರು. ವರದಿಯ ಪ್ರಕಾರ ಶಿಮ್ಲಾದ 88 ಮುಸ್ಲಿಂ ಮಾರಾಟಗಾರರ ಪೈಕಿ 46 ಮಂದಿ ಒಂದೇ ಜನ್ಮ ದಿನಾಂಕವನ್ನು ಹೊಂದಿದ್ದಾರೆ. ಈ ಕಾರಣಕ್ಕಾಗಿ ವ್ಯಾಪಾರಸ್ಥರು ಹಾಗೂ ಸ್ಥಳೀಯರು ಪ್ರತಿಭಟನೆ ನಡೆಸಿ ಪೊಲೀಸರಿಗೆ ದೂರು ನೀಡಿ ಅವರ ಗುರುತನ್ನು ದೃಢೀಕರಿಸುವಂತೆ ಒತ್ತಾಯಿಸಿದ್ದಾರೆ. ಪ್ರಧಾನವಾಗಿ ಇದನ್ನು ಹಿಂದೂ ರಾಜ್ಯದ ಜನಸಂಖ್ಯಾಶಾಸ್ತ್ರವನ್ನು ಬದಲಾಯಿಸುವ ಪ್ರಜ್ಞಾಪೂರ್ವಕ ಪ್ರಯತ್ನ ಎಂದು ಕರೆಯಲಾಗುತ್ತಿದೆ. ದೇವಭೂಮಿಯು ಗಮನಾರ್ಹ ಜನಸಂಖ್ಯಾ ಬದಲಾವಣೆ, ಸಾಂಸ್ಕೃತಿಕ ಅವನತಿ, ಅಕ್ರಮ ಅತಿಕ್ರಮಣ ಮತ್ತು ಅಕ್ರಮ ನಿರ್ಮಾಣಗಳಿಂದ ನಲುಗುತ್ತಿದೆ. ಹಿಮಾಚಲ ಪ್ರದೇಶಕ್ಕೆ ಇತರ ರಾಜ್ಯಗಳಿಂದ ಈ ರೀತಿ ಉಪದ್ರವ ಸೃಷ್ಟಿಸುವವರು ಬರುತ್ತಿದ್ದಾರೆ ಎಂದು ಹಿಂದೂ ಸಂಘಟನೆಗಳು ಹೇಳಿವೆ. ಅವರ ಅತಿಕ್ರಮಣವು ಪ್ರತಿದಿನ ನೂರಾರು ಸಂಖ್ಯೆಗೆ ಏರುತ್ತಿದೆ ಮತ್ತು ಅವರು ಯಾವುದೇ ನೋಂದಣಿಯಿಲ್ಲದೆ ಹಿಮಾಚಲವನ್ನು ಪ್ರವೇಶಿಸುತ್ತಾರೆ. ಸಮಾಜ ವಿರೋಧಿ ಚಟುವಟಿಕೆಗಳನ್ನು ಮಾಡುವ ಅವರು ಈ ಸ್ಥಳದ ಸಂಸ್ಕೃತಿ ಮತ್ತು ಭದ್ರತೆಗೆ ಅಪಾಯವನ್ನುಂಟು ಮಾಡುತ್ತಿದ್ದಾರೆ. ಬೇಲಿಯೇ ಎದ್ದು ಹೊಲ ಮೇದಂತೆ ಆಡಳಿತವೇ ಇಂಥವರ ಪರವಾಗಿ ನಿಂತರೆ ಸ್ಥಳೀಯ ಜನರ ಮತ್ತು ಸಂಸ್ಕೃತಿಗಳ ರಕ್ಷಣೆ ಹೇಗೆ ಎಂಬುದು ಪ್ರಶ್ನೆಯಾಗಿದೆ. ಹಿಮಾಚಲದಂತೆ ಇತರ ಕಡೆಗಳಲ್ಲೂ ಕೂಡ ಈ ರೀತಿಯ ಅಕ್ರಮಗಳು ನಡೆಯುವ ಸಾಧ್ಯತೆಗಳನ್ನು ಅಲ್ಲಗಳೆಯುವಂತಿಲ್ಲ.